ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೇಳು.
ಸಾಕು ಮರಿನ ಬಿಟ್ಟಿರೋದಕ್ಕೆ ಕಚ್ಬಿಟ್ಟೈತೆ ನಾಯಿ. ಸುಮಾರು ಒಂದು ಎರಡು ಮೂರು ನಾಯಿ, ಎರಡು ಮೂರು ಮರಿ ಕಚ್ಬಿಟ್ಟೈತೆ.
ನಿಮ್ಮ ಎಷ್ಟಕ್ಕೆ ತಂದ್ರಿ ಅದಕ್ಕೆ ಮೇ ಮೇಕೆನ ಎಷ್ಟು ಬೆಲೆ ಬಾಳ್ಬೋದು?
ಮೇಕೆ ಈಗ ಒಂದು ಮೂವತ್ತು ಸಾವಿರ ಬಾಳ್ಬೋದು.
ಹಾಂ,
ಹ್ಞೂ.
ಅದು ನಾಯಿ ಎಂಥ ನಾಯಿ ಅದು? ಬೀದಿ ನಾಯಿ, ಹುಚ್ಚು ನಾಯಿ.
ಹುಚ್ಚು ನಾಯಿ, ಬೀದಿ ನಾಯಿ, ಹುಚ್ಚು ನಾಯಿ ಥರ ಅದು, ಹುಚ್ಚು ನಾಯಿನೇ ಅದು.
ಸುಮಾರು ಎಷ್ಟು ಕಚ್ಚಿದ್ದು ಇವತ್ತು?
ಇವತ್ತೊಂದು ಎರಡು ಮೂರು ಕಚ್ಚೈತೆ.
ಹ್ಞೂ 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 ಹ್ಞೂ. ನಿಮ್ಮ ನಿಮ್ಮ ಆ ಕಡೆ ಬೀದಿಯೆಲ್ಲ ಓಡಾಡ್ತದಲ್ವ ಈಗ?
ಹಾಂ, ಫುಲ್ ಮೇಲ್ ಸೈಡಲ್ಲಿ ಫುಲ್ ಓಡಾಡ್ತೈತೆ.
ನೀವು ಯಾರು ಯಾರಿಗೂ ಹೇಳಲ್ವ ಹಿಡಿಯೋಕ್ಕೆ? ಹಿಡಿಯೋಕ್ಕೆ ಯಾರಿಗೂ ಹೇಳಿಲ್ವಾ?
ಇನ್ನೂ ಯಾರಿಗೂ ಹೇಳಿಲ್ಲ.
ಈಗ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ಕೊಡಿಸಿ.
ಹಾಸ್ಪಿಟಲ್ ಬಂದು ಟ್ರೀಟ್ಮೆಂಟ್ ತಗೊಂಡು.
ಕೊಟ್ಟಿರ್ತಾರೆ, ಒಂದು ಐಸ್ ಬಾಕ್ಸ್ ಕೊಟ್ಟಿರ್ತಾರೆ. ಆ ಐಸ್ ಹಾಕಿಟ್ಟಿರೋದನ್ನ ನೀವು ಅದನ್ನ ಇಟ್ಕೊಂಡು ಕವರಲ್ಲಿ ತಗೊಬಂದು ಪುನಃ ವಾಪಸ್ ತಗೊಂಡೋಗಿ ಅದೇ ಫ್ರಿಜ್ ಹಾಲು ಮೊಸರು ಆಗೋ ಜಾಗದಲ್ಲಿ ಇಡಿ, ಮೇಲೆ ಐಸ್ ಆಗುತ್ತಲ್ಲ ಅಲ್ಲಿ ಇಟ್ಕೊಡ್ಬೇಡಿ. ಆಯ್ತು, ರೈಟ್.
ಹುಚ್ಚು ನಾಯಿ ಕಾಣಿಸ್ಕೊಂಡು ನಿಮ್ಮ ಸುಮಾರು ಕೇಸ್ ಬಂದವೆ ನಿಮಗೆ, ಇದಕ್ಕೆ ನಿವಾರಣೆಗೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಿಖಿತ್ ಅಂತೇಳಿ, ಸುತ್ತೂರು ಪಶು ಚಿಕಿತ್ಸಾಲಯದಲ್ಲಿ ಪಶುವೈದ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಸೊ ಇದು ಒಂಥರ ಸರಿಯಾದ ಸಮಯ ಇದ್ರ ಬಗ್ಗೆ ಮಾತಾಡಲಿಕ್ಕೆ. ಯಾಕೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ವಿಶ್ವ ರೇಬಿಸ್ ದಿನಾಚರಣೆ ಅಂತೇಳಿ ನಾವು ಆಯೋಜನೆ ಮಾಡ್ತೀವಿ ಪ್ರತಿ ವರ್ಷ. ಸೊ ಏನಕ್ಕೆ ಇದು ರೇಬಿಸ್ ಅನ್ನೋದನ್ನು ಇಷ್ಟೊಂದು ತೀವ್ರತೆ ಅಂತಂದರೆ, ಇದು ಒಂದು ಪ್ರಾಣಿಜನ್ಯ ರೋಗ. ಅಂದರೆ ಪ್ರಾಣಿಗಳಿಂದ ಮನುಷ್ಯನಿಗೆ ಹರಡಬಹುದಾದಂಥ ಒಂದು ಮಾರಣಾಂತಿಕ ಕಾಯಿಲೆ. ಅದರಿಂದ ಈ ಕಾಯಿಲೆ ಬಗ್ಗೆ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಎಲ್ಲರೂ ನಮ್ಮ ಒಂದು ದೇಶವನ್ನು ರೇಬಿಸ್ ಮುಕ್ತ ದೇಶವನ್ನಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಹೋರಾಡ್ತಾ ಇದ್ದಾವೆ. ಏನಿದು ರೇಬಿಸ್ ಅಂತಂದರೆ, ಇದು ನಾಯಿ ಅಥವಾ ಬೆಕ್ಕಿನ ಕಡಿತದ ಮೂಲಕ ಬೇರೆ ಪ್ರಾಣಿಗಳಿಗೆ ಅಥವಾ ಈವನ್ ಮನುಷ್ಯನಿಗೂ ಸಹ ಹರಡಬಹುದಾದಂಥ ಒಂದು ಕಾಯಿಲೆ. ಇದು ರ್ಯಾಬ್ಡೋ ವೈರಸ್ ಅಂತ ಒಂದು ಒಂದು ರೋಗಾಣು ಮುಖಾಂತರ ಬರುತ್ತೆ. ಇದು ಹರಡೋಕೆ ಮೂಲ ಕಾರಣ ಹಲವಾರು ವಿಧಗಳಿದಾವೆ. ಆದರೆ ನಮ್ಮ ಭಾರತದಲ್ಲಿ ಅತಿಯಾಗಿ ಶೇಕಡ ತೊಂಬತ್ತೊಂಬತ್ತರಷ್ಟು ನಾಯಿ ಮತ್ತು ಬೆಕ್ಕಿನ ಕಡಿತದಿಂದನೇ, ನಾಯಿ ಕಡಿತದಿಂದನೇ ಇದು ಹರಡಬಹುದಾದಂಥ ಒಂದು ಕಾಯಿಲೆ. ಈಗ ನಮ್ಮಲ್ಲಿ ಜಾನುವಾರುಗಳಲ್ಲಿ ಈಗ ಸದ್ಯಕ್ಕೆ ಇಂದು ಬೆಳಿಗ್ಗೆ ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುತ್ತೂರಿಗೆ ಎರಡು ಮೇಕೆಗಳು ನಾಯಿ ಕಡಿತಕ್ಕೆ ಒಳಗಾಗಿ ಬಂದವು. ಅದಕ್ಕೆ ನಾವು ಏನ್ ಮಾಡಿದ್ವಿ, ಫಸ್ಟ್ ನಾಯಿ ಕಡಿತಕ್ಕೆ ಒಳಗಾಗಿ ಬಂದಂತಹ ಒಂದು ಪ್ರಾಣಿಗೆ ಎರಡು ವಿಚಾರಗಳಿರ್ತವೆ.
ಯಾವ ನಾಯಿ ಕಚ್ಚಿತ್ತಂತ ಬಂದರು?
ಈಗ ಅವರು ಸದ್ಯಕ್ಕೆ ಅವರೇ ನಾ ಈ ಒಂದು ರೈತರ ಒಂದು ಮಾತಿನ ಒಂದು ಅಥವಾ ಅವರ ಒಂದು ಸಂಶಯದ ಪ್ರಕಾರ ನಾಯಿಗೆ ಒಂದು ಹುಚ್ಚು ನಾಯಿ ಕಡಿದಿರಬಹುದು ಅಂತ ಹೇಳ್ತಾರೆ. ಈಗ ನಾಯಿ ಕಡಿತದಲ್ಲಿ ಎರಡು ತರ ಇರುತ್ತೆ. ಒಂದು ಸಾಧಾರಣವಾದ ನಾಯಿ ಸಹ ರಾಸುಗಳ ಮೇಲೆ ಕಚ್ಚು ಕಡಿತಕ್ಕೂ ಒಳಗಾಗ್ಬೋದು, ಅಥವಾ ಹುಚ್ಚು ನಾಯಿ ಒಂದು ಕಡಿತ ಸಹ ಒಳಗಾಗ್ಬೋದು. ನಮ್ಮ ಭಾರತದಲ್ಲಿ ನಾವು ಏನ್ ಮಾಡ್ತೀವಿ, ಯಾವುದೇ ನಾಯಿ ಕಡಿತಕ್ಕೆ ಒಳಗಾದ್ರೂ ಪ್ರೋಟೋಕಾಲ್ ಸೇಮ್, ನಾವು ಒಂದು ಸೇಮ್ ರೀತಿಯಲ್ಲಿ ಅಂಶಗಳನ್ನ ಫಾಲೋ ಅಪ್ ಮಾಡಬೇಕು. ಸೊ ಏನು ಇದು ಅಂತಂದ್ರೆ, ಏನ್ ನಿಲ್ಸಿ, ಏನ್ ಮಾಡಬೇಕು ನಾವು ಇದನ್ನ ಅಂದ್ರೆ, ಈಗ ಯಾವುದೇ ಒಂದು ಗ ನಾಯಿಯನ್ನು ಕಡಿತಕ್ಕೊಳಗಾದ, ಅದು ಮಾನವನಿಗೆ ಕಡಿಲಿ ಪ್ರಾಣಿಗಳ ಕಡಿತ ಆಗಲಿ, ಆ ಒಂದು ಜಾಗನ ಫಸ್ಟ್ ಏಡ್ ಮಾಡಬೇಕು. ಹೇಗೆ ನಾವು ಮಾಡೋದು ಅಂತಂದ್ರೆ, ಒಂದು ನಲ್ಲಿಯ ನೀರು ಅಥವಾ ಪೈಪಿನ ನಲ್ಲಿಯ ನೀರಿನ ಮುಖಾಂತರ ಕಂಟಿನ್ಯೂಸ್ ಆಗಿ ಅದನ್ನ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಾವು ಯಾವುದಾದ್ರೂ ಸಾಬೂನು, ಬಟ್ಟೆ ಒಗೆಯುವಂಥ ಸೋಪ್ ಯೂಸ್ ಮಾಡಿದ್ರೆ ತುಂಬಾ ಸೂಕ್ತ. ಅದರಿಂದ ನಾವು ಚೆನ್ನಾಗಿ ಗಾಯನ ತೊಳಿಬೇಕು. ಗಾಯನ ತೊಳೆದು ಅದಕ್ಕೊಂಚೂರು ಲೇಪನ ಹಚ್ಚಬೇಕು. ಈಗ ಆಲ್ರೆಡಿ ಕಡಿತಕ್ಕೆ ಒಳಗಾಗ್ಬಿಟ್ಟಿದೆ, ಒಂದ್ ದಿವಸ ಆಗಿದೆ ಅಥವಾ ಅರ್ಧ ಬೆಳಗ್ಗೆ ಕಚ್ಚಿದೆ, ಎಲ್ಲ ಒಣಗಿದೆ. ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ, ಅದಕ್ಕೆ ಒಂದು ಗಾಯನ ತೊಳೆಯೋದ್ರ ಜೊತೆಗೆ ಅತಿ ಮುಖ್ಯವಾಗಿ rabies vaccine, anti rabies vaccine ಅಂತ ಏನಿದೆ ಅದನ್ನ ನಾವು ರಾಸುಗಳಿಗೆ ಕೊಡ್ಬೇಕು. ಅದಕ್ಕೆ ಒಂದು ಶೆಡ್ಯೂಲ್ ಇದೆ. ಏನು ಅಂದ್ರೆ, ಕಡಿತಕ್ಕೊಳಗಾದ ದಿನ ಅಂದ್ರೆ ಝೀರೋ ಡೇ, ಮೂರನೇ ದಿನ, ಏಳನೇ ದಿನ, ಹದಿನಾಲ್ಕನೇ ದಿನ ಮತ್ತು ಇಪ್ಪತ್ತೆಂಟನೇ ದಿನ, ಈ ತರ ಐದು ದಿನಗಳಲ್ಲಿ ನಾವು ಅದಕ್ಕೆ ರೇಬಿಸ್ ಒಂದು ಆಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕ್ಬೇಕು. ಇಂದು ಬಂದಂತ ಎರಡು ರಾಸುಗಳಿಗೆ ಅಥವಾ ಎರಡು ಮೇಕೆಗಳಿಗೆ ನಾವು ಆಲ್ರೆಡಿ ಇವತ್ತಿನ ಒಂದು ಏನು ರೇಬಿಸ್ ಲಸಿಕೆ ಕೊಡಬೇಕಿತ್ತು ಅದನ್ನ ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಅವರಿಗೆ ದಿನಾಂಕಗಳನ್ನ ಬರೆದು ಕೊಟ್ಟಿದ್ದೀವಿ. ಮೂರನೇ ದಿನ, ಏಳನೇ ದಿನ, ಹದಿನಾಲ್ಕನೇ ದಿನ, ಇಪ್ಪತ್ತೆಂಟನೇ ದಿನ, ಇಂಥ ದಿನಾಂಕದಂದು ನೀವು ಬಂದು ರೇಬಿಸ್ ವ್ಯಾಕ್ಸಿನ್ ತಗೊಳ್ಳಿ ಅನ್ನೋದು. ಇದು ಮನುಷ್ಯರಲ್ಲೂ ಸೇಮ್ ಪ್ರೋಟೋಕಾಲು, ಪ್ರಾಣಿಗಳಲ್ಲೂ ಸೇಮ್ ಪ್ರೋಟೋಕಾಲು. ಈ ಮುಖಾಂತರ ನಾನು ಎಲ್ರಿಗೂ ಮನವಿ ಮಾಡೋದೇನು ಅಂದ್ರೆ, ಮಕ್ಕಳಲ್ಲಾಗ್ಲಿ ಯಾರಲ್ಲಾಗ್ಲಿ ಯಾವುದೇ ಒಂದು ನಾಯಿ ಕಡಿತಕ್ಕೊಳಗಾದ್ರೆ ನಿಮ್ಮ ಹತ್ತಿರದ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲೂ ಸಹ ಈ ಒಂದು ಲಸಿಕೆ ಲಭ್ಯವಿದೆ. ನೀವು ಕೂಡಲೇ ಹೋಗಿ ಅವರಿಗೆ ಗಾಯನ ನೀವು ಮನೆಯಲ್ಲಿ ವಾಶ್ ಮಾಡಿ, ನೀವು ಒಂದು ಟಿಂಚರ್ ಏನಾದರೂ ಹಾಕೊಂಡು ಎಷ್ಟು ಬೇಗ ಅತಿ ಮುಖ್ಯವಾಗಿ ಈ ಕೆಲಸವನ್ನ ಇಟ್ಕೊಂಡು ಹೋಗಿ ಆಸ್ಪತ್ರೆಗೆ ಹೋದ್ರೆ ಅವರು ನಿಮಗೆ ಆಂಟಿ ರೇಬಿಸ್ ವ್ಯಾಕ್ಸಿನ್ನ ನಿಮಗೆ ಕೊಡ್ತಾರೆ. ಅವರು ಯಾವ ಯಾವ ದಿನಾಂಕದಲ್ಲಿ ಕೊಡ್ತಾರೆ ಆವತ್ತು ಮಿಸ್ ಮಾಡದೆ ತಗೋಬೇಕು. ಒಂದು ವೇಳೆ ಪ್ರ ಮನುಷ್ಯರಲ್ಲಿ ತುಂಬಾ ತೀವ್ರತೆಯಾಗಿ ಬಹಳ ಜಾಸ್ತಿ ಕಚ್ಚಿದಾಗ ರೇಬಿಸ್ ಇಮ್ಯುನೋಗ್ಲಾಬುಲಿನ್ಸ್ ಅಂತ ಗಾಯದ ಸುತ್ತ ಒಂದು ಇಂಜೆಕ್ಷನ್ ಕೊಡ್ತಾರೆ, ರಿಗ್ ಅಂತ ಕರಿತೀವಿ, ಅದು ಇಮ್ಯುನೋಗ್ಲಾಬುಲಿನ್ಸ್. ಸೊ ಅಂತ ಗಾಯದ ಸುತ್ತ ಆ ಒಂದು ಮಾನವನ ತೂಕಕ್ಕೆ ಎಷ್ಟು ಇಂಜೆಕ್ಷನ್ ಕೊಡಬೇಕು, ಕೆಲವ್ರಿಗೆ ಐದು ಎಮ್ ಎಲ್ ಬರ್ಬೋದು, ಕೆಲವ್ರಿಗೆ ಹತ್ತು ಎಮ್ ಎಲ್ ಬರ್ಬೋದು, ಹದಿನೈದು ಎಮ್ ಎಲ್ ಬರ್ಬೋದು, ಅದನ್ನ ಗಾಯದ ಸುತ್ತ ಇಂಜೆಕ್ಷನ್ ಮಾಡಿ ಕೊಡ್ತಾರೆ. ಸೊ ಈಗ ನಾವು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ವಿಶ್ವ ರೇಬಿಸ್ ದಿನಾಚರಣೆಯನ್ನು ಆಯೋಜನೆ ಮಾಡ್ತಿರೋ ಪ್ರಕಾರ ಸರ್ಕಾರದ ವತಿಯಿಂದ ನಾವು ಪ್ರತಿಯೊಂದು ಸಂಸ್ಥೆಯಲ್ಲಿ ಮೂರು ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ಉಪನ್ಯಾಸ ನೀಡ್ತಾ ಇದ್ದೇವೆ. ಸೊ ಈಗ ಸುತ್ತೂರಿನಲ್ಲಿ ಒಂದು ಶಾಲೆ ಇದೆ, ಡಿ ಎಡ್ ಕಾಲೇಜ್, ಅಲ್ಲಿ ಕೊಡ್ತಾ ಇದ್ದೀವಿ. ಹೊಸಕೋಟೆಯಲ್ಲಿ ಒಂದೆರಡು ಸ್ಕೂಲ್ಗಳಿದಾವೆ, ಅಲ್ಲಿ ನಾವು ಸಹ ದಿನಾಂಕನ ನಿಗದಿಪಡಿಸ್ಕೊಂಡಿದ್ದೇವೆ. ಅಂಥ ದಿನಾಂಕದಂದು ಹೋಗಿ ಮಕ್ಕಳಿಗೆ ಇದರ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮ ಏನು ವಹಿಸಬೇಕು, ನೀವು ಯಾವ ಥರ ಜಾಗೃತೆ ವಹಿಸಬೇಕು, ಒಂದು ವೇಳೆ ನಾಯಿ ಕಡಿತಕ್ಕೊಳಗಾದ್ರೆ ನೀವು ಮನೆಯವರಿಗೆ ಹೇಗೆ ತಿಳಿಸ್ಬೇಕು, ಏನು ಮಾ ಏನೇನೋ ಒಂದು ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀವಿ. ಸೊ ನೀವು ರೈತರಾಗ್ಬೋದು ಅಥವಾ ಜನರಾಗ್ಬೋದು, ಸರ್ಕಾರದೊಂದಿಗೆ ಕೈ ಜೋಡಿಸಿದ್ರೆ ಮಾತ್ರ ನಾವು ನಮ್ಮ ದೇಶವನ್ನು ರೇಬಿಸ್ ಮುಕ್ತ ದೇಶವನ್ನು ಮಾಡಲ ಆಗಲಿಕ್ಕೆ ಸಾಧ್ಯ. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ರೇಬಿಸ್ನಿಂದ ಬಹಳ ಜನ ಮರಣ ಹೊಂದ್ತಾ ಇದ್ದಾರೆ. ಸೊ ಬನ್ನಿ, ಕೈ ಜೋಡಿಸೋಣ, ನಮ್ಮ ಭಾರತವನ್ನು ರೇಬಿಸ್ ಮುಕ್ತ ದೇಶವನ್ನಾಗಿ ಮಾಡೋಣ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಈ ಕಡಿತಕ್ಕೊಳಗಾದ ಪ್ರಾಣಿಗಳಿಗೆ ಏನು ಕ ಲಸಿಕೆ ಕೊಟ್ಟಿರಿ?
ಈಗ ನಾನು ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ನೋಬಿವ್ಯಾಕ್ ರೇಬಿಸ್ ಅಂತೇಳಿ ಅದು ವ್ಯಾಕ್ಸಿನನ್ನು ನಾವು ಇವತ್ತು ಎರಡು ರಾಸುಗಳಿಗೆ ಇವತ್ತು ಮೊದಲನೇ ದಿವಸ ಇವತ್ತು ಕೊಟ್ಟಿದ್ದೀವಿ. ಅವರಿಗೆ ಮೂರನೇ ದಿನ ಮತ್ತೆ ಬರ್ಲಿಕ್ಕೆ ಹೇಳಿದ್ದೀವಿ. ಸೊ ನಾನು ಈ ಶೆಡ್ಯೂಲ್ ಡೇಟ್ಸ್ ಬರೆದು ಕೊಟ್ಟಿದ್ದೀನಿ. ಆ ದಿನಾಂಕದಂದು ಬಂದು ಅವರು ವ್ಯಾಕ್ಸಿನ್ನ ಕಂಪ್ಲೀಟ್ ಶೆಡ್ಯೂಲ್ನ ಫಾಲೋ ಮಾಡ್ಕೋಬೇಕು. ರೇಬಿಸ್ ಕಾಯಿಲೆನ ನಾವು ತಡೆಗಟ್ಟಬಹುದು, ಬರೋದಕ್ಕಿಂತ ಮುಂಚೆ ತಡೆಗಟ್ಟಬಹುದು ಹೊರತು ಬಂದ ಮೇಲೆ ಅದನ್ನು ಗುಣಪಡಿಸಲಿಕ್ಕೆ ಆಗೋದಿಲ್ಲ. ಇದು ಒಂದು ವೈರಸ್ ಕಾಯಿಲೆ. ಸೊ ಇದನ್ನು ನಾವು ಬರದೇ ಇದ್ದಂಗೆ ತಡಿಬೋದು, ಅದು ನಮ್ಮ ಕೈಯಲ್ಲಿದೆ. ಆದರೆ ಒಮ್ಮೆ ಯಾವುದೇ ಪ್ರಾಣಿಗಳಿಗಾಗಲಿ ಮನ್ ಮಾನವನಿಗಾಗಲಿ ರೇಬಿಸ್ ವೈರಸ್ ಬಂದರೆ ಅದನ್ನು ನಿವಾರಿಸಲಿಕ್ಕೆ ನಮ್ಮಲ್ಲಿ ಮದ್ದಿಲ್ಲ. So prevention is better than cure ಅಂತ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ. ಆದ್ದರಿಂದ ದಯವಿಟ್ಟು ತಾವು ಈ ನಿಟ್ಟಿನಲ್ಲಿ ಯಾರೇ ಕಡಿತಕ್ಕೊಳಗಾದರೂ ಇದರ ಬಗ್ಗೆ ಆಲಸ್ಯ ತೋರಿಸದೆ ದಯವಿಟ್ಟು ಹತ್ತಿರದ ವೈದ್ಯರನ್ನು ನೀವು ಭೇಟಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಪಶು ವೈದ್ಯರಿಗೆ.
ಮನುಷ್ಯರಿಗೆ ಕಚ್ಚಿದ್ರೆ ಮಾನವ ವೈದ್ಯರನ್ನು ಭೇಟಿ ಮಾಡಿ, ರಾಸುಗಳಿಗೆ ಕಚ್ಚಿದ್ರೆ ನಮ್ಮ ಒಂದು ಸರ್ಕಾರಿ ಸಂಸ್ಥೆ ಪಶು ವೈದ್ಯರನ್ನ ಭೇಟಿ ಮಾಡಿದರೆ ಇದ್ರ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೋಬಹುದು.
ಪಶು ನೀವೇನಾಗಿದ್ದೀರಿ ಸರ್ ಇಲ್ಲಿ?
ನಾನಿಲ್ಲಿ ಡಾಕ್ಟರ್ ನಿಖಿತ್, ಪಶುವೈದ್ಯಾಧಿಕಾರಿ, ಪಶು ಚಿಕಿತ್ಸಾಲಯ ಸುತ್ತೂರಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.